ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ Ration card ಅರ್ಜಿ ಸಲ್ಲಿಕೆ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು ಸಾಕಷ್ಟು ಜನ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಾಗಿ ಯಾವಾಗ ಅರ್ಜಿಗಳನ್ನ ಬಿಡ್ತಾರೆ ಅಂತ ಕಾಯ್ದುಕೊಳ್ತಾ ಇದ್ರಿ. ಅಂದರೆ ಇನ್ನು ರೇಷನ್ ಕಾರ್ಡ್ಗಳು ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಅದಕ್ಕೆ ಅಂತಲೇ ಒಂದು ಗುಡ್ ನ್ಯೂಸ್ ಹೊರಬಿದ್ದಿದೆ. ಅದು ಏನಪ್ಪ ಅಂತಂದರೆ ಹೊಸ Ration card ಯಾವಾಗಿನಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಪ್ರಮುಖವಾದಂಥ ಒಂದು ಮಾಹಿತಿ ಸಿಕ್ಕಿದಂತಾಗಿದೆ. ಇನ್ನು ಹೊಸ Ration card ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಯಾವ ಒಂದು ತಿಂಗಳಿಂದ ಪ್ರಾರಂಭ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಜೂನ್ನಿಂದ APLಗೆ ಅರ್ಜಿ, ಓಕೆನಾ? ಅಂದರೆ ಜೂನ್ ಅಂದರೆ ಇವಾಗ ಮೇ ತಿಂಗಳು, ಇನ್ನು ಮುಂದಿನ ತಿಂಗಳಲ್ಲಿ ಏನಪ್ಪ ಅಂತಂದರೆ ಮೊದಲ ವಾರದಲ್ಲಿ, ಅಂದರೆ ಮೊದಲ ವಾರದಲ್ಲಿಯೇ ನಿಮಗೆ APL ration ಕಾರ್ಡಿಗೆ ಅರ್ಜಿಗಳನ್ನ ಬಿಡ್ತೀವಿ ಅಂತ ಸರ್ಕಾರ ಕೂಡ ಈಗಾಗಲೇ ತಿಳಿಸಿದೆ. ನೋಡ್ತಾ ಇರ್ಬೋದು ನೀವು, ಕಳೆದ ಒಂದೂವರೆ ವರ್ಷದಿಂದ ಏನಪ್ಪ ಅಂತಂದರೆ APL ration card website ಏನಪ್ಪ ಅಂತಂದರೆ ಸ್ಥಗಿತವನ್ನು ಮಾಡಿದ್ರು, ಓಕೆನಾ? ಇನ್ನು ಆಹಾರ ಇಲಾಖೆ ಏನಪ್ಪ ಅಂತಂದರೆ ನಾಗರಿಕ ಸರಬರಾಜು ಇಲಾಖೆ ಏನಪ್ಪ ಅಂತಂದರೆ ಈ ಒಂದು ನಿರ್ಧಾರವನ್ನು ಕೂಡ ಮಾಡಿದೆ. ಇನ್ನು ಜೂನ್ ತಿಂಗಳಲ್ಲಿ ಏನಪ್ಪ ಅಂತಂದರೆ ಹೊಸ ಕಾರ್ಡ್ಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಹೊಸ ಕಾರ್ಡ್ಗಾಗಿ ಏನಪ್ಪ ಅಂತಂದರೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಿಮಗೆ ಅವಕಾಶವನ್ನು ಕೊಡ್ತಾರೆ. ಇನ್ನು ಈ ಒಂದು ವೆಬ್ ಪೋರ್ಟಲನ್ನು ಏನಪ್ಪ ಅಂತಂದರೆ ಸುಮಾರು ಒಂದೂವರೆ ವರ್ಷದಿಂದ ಏನಪ್ಪ ಅಂದರೆ APL ration ಕಾರ್ಡ್ಗೆ ಅರ್ಜಿಗಳನ್ನ ಬಿಟ್ಟಿರಲಿಲ್ಲ, ಓಕೆನಾ? ಇನ್ನು ಲೋಕಸಭಾ ಚುನಾವಣೆ ಫಲಿತಾಂಶವಾದ ಪ್ರಕಟವಾದ ಬಳಿಕ ಏನಪ್ಪ ಅಂತಂದರೆ ನಿಮಗೆ ಅಂದರೆ ಇವಾಗ ನೋಡ್ತಾ ಇರ್ಬೋದು ಲೋಕಸಭಾ ಚುನಾವಣೆ ಇದೆ, ಓಕೆನಾ? ಎಲ್ಲರಿಗೂ ಗೊತ್ತಿದೆ. ಲೋಕಸಭಾ ಚುನಾವಣೆ ಮುಗಿದ ಒಂದು ಏನಪ್ಪ ಅಂತಂದರೆ ಅದರ ಒಂದು ಫಲಿತಾಂಶವನ್ನು ಬಂದ ಒಂದು ವಾರದಲ್ಲಿ ಅಂದರೆ ಜೂನ್ ಒಂದು ಮೊದಲ ವಾರದಲ್ಲಿ ಏನಪ್ಪ ಅಂತಂದರೆ ನಿಮಗೆ APL ration ಕಾರ್ಡ್ಗೆ ಅರ್ಜಿ ಸಲ್ಲಿಕೆಗೆ ಏನಪ್ಪ ಅಂತಂದರೆ ಅನುವು ಮಾಡಿಕೊಡಲಾಗುತ್ತೆ ಅಂತ ಇಲಾಖೆಯ ಒಂದು ಅಧಿಕಾರಿ ಒಬ್ಬರು ಏನಪ್ಪ ಅಂತಂದರೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕಳೆದ ವರ್ಷ ನೋಡ್ಬೋದು ನೀವು, ಮೇ ತಿಂಗಳಲ್ಲಿ ವಿಧಾನಸಭಾ ಚುನಾವಣೆ ಏನಪ್ಪ ಅಂತಂದರೆ ನಿಗದಿಯಾಗಿತ್ತು, ಓಕೆನಾ? ಇನ್ನು ಅದಕ್ಕೂ ಮೊದಲು ಏನಪ್ಪ ಅಂತಂದರೆ ಚುನಾವಣಾ ಒಂದು ತಯಾರಿಗಳನ್ನ ನಡೆಸಲಾಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ APL ration ಕಾರ್ಡನ್ನು ಏನಪ್ಪ ಅಂತಂದರೆ ನಿಮಗೆ ವೆಬ್ಸೈಟನ್ನು ಬಂದ್ ಮಾಡಲಾಗಿತ್ತು, ಓಕೆನಾ? ಹೀಗಾಗಿ ಏನಪ್ಪ ಅಂತಂದರೆ ಸುಮಾರು ಒಂದೂವರೆ ವರ್ಷದಿಂದ ಏನಪ್ಪ ಅಂತಂದರೆ ನಿಮಗೆ APL ಕಾರ್ಡ್ಗೆ ಅರ್ಜಿಗಳನ್ನ ಸಲ್ಲಿಸಲು ಏನಪ್ಪ ಅಂತಂದರೆ ಆನ್ಲೈನಲ್ಲಿ ಆಹಾರ ಇಲಾಖೆ ಅವಕಾಶವನ್ನು ಮಾಡಿಕೊಟ್ಟಿರಲಿಲ್ಲ. ಇನ್ನು ಏನಪ್ಪ ಅಂತಂದರೆ ಜೂನ್ನ ಒಂದು ಮೊದಲ ವಾರದಲ್ಲಿಯೇ ನಿಮಗೆ APL ration card ಪ್ರಾರಂಭ ಆಗುತ್ತೆ, ಓಕೆನಾ? ಇನ್ನು ಇದಕ್ಕೆ ಏನಪ್ಪ ಅಂತಂದರೆ ಒಂದು ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಒಂದು ಏನಪ್ಪ ಅಂದರೆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿಬಿಟ್ಟು ನೀವು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡ್ಕೋಬೋದು. APL ration card ಪ್ರಾರಂಭ ಆಯಿತು ಅಂತಂದರೆ ನಾವು ನಮ್ಮ ಒಂದು ಏನಪ್ಪ ಅಂತಂದರೆ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಲಿಂಕ್ಗಳನ್ನು ಬಿಡ್ತಾ ಇರ್ತೀವಿ ಪ್ರಾರಂಭ ಆಯಿತು ಅಂತಂದರೆ. ಇನ್ನು ನಮ್ಮ ಒಂದು WhatsApp group ಸಹ ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿದ್ದೀವಿ. ನೀವು ಅಲ್ಲಿಂದನೂ ಕೂಡ WhatsApp ಗ್ರೂಪ್ಗೆ ಜಾಯ್ನಿಂಗ್ ಆಗಿಬಿಟ್ಟು ಹೊಸ Ration card ಏನಪ್ಪ ಅಂದರೆ ಪ್ರಾರಂಭ ಆಯಿತು ಅಂತಂದರೆ ನಾವು ಇದರಲ್ಲಿ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಹಾಗೆ ವಿವಿಧ ಒಂದು ಸರ್ಕಾರದ ಯೋಜನೆಗಳ ಒಂದು ಮಾಹಿತಿಗಳನ್ನ ಕೂಡ ಇದರಲ್ಲಿ ಹಾಕ್ತಾ ಇರ್ತೀವಿ. ಇಲ್ಲಿಂದನೂ ಕೂಡ ನೀವು ಹೆಚ್ಚಿನ ಮಾಹಿತಿಗಳನ್ನ ಕೂಡ ಪಡ್ಕೋಬೋದು. ಇನ್ನು ನೀವು ಅರ್ಜಿಗಳನ್ನ ಗ್ರಾಮವನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, ಆಮೇಲೆ ಬೆಂಗಳೂರು ಒನ್, ಆಮೇಲೆ CSC ಸೆಂಟರ್ಗಳಲ್ಲಿ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸ್ಬೋದು. ಇನ್ನು ಸಾಕಷ್ಟು ಜನ ಏನಪ್ಪ ಅಂದರೆ ಕೇಳ್ತಾ ಇದ್ರಿ, BPL ration card ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಇನ್ನು BPL ration ಕಾರ್ಡ್ಗೆ ಏನಪ್ಪ ಅಂತಂದರೆ ಅರ್ಜಿ ಸಲ್ಲಿಕೆಗೆ ಏನಾದರೂ ಮಾಹಿತಿ ಬಂತು ಅಂತಂದರೆ ನಾನು ಅದರ ಬಗ್ಗೆ ಕೂಡ ಒಂದು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ಇನ್ನು BPL ration card ಏನಪ್ಪ ಅಂತಂದರೆ ಎಲೆಕ್ಷನ್ ಅಂದರೆ ಇವಾಗ ಲೋಕಸಭಾ ಚುನಾವಣೆ ಒಂದು ಫಲಿತಾಂಶ ಬಂದ ನಂತರ BPL ration ಕಾರ್ಡಿಗೆ ಅರ್ಜಿಗಳನ್ನ ಕರೆಯುವಂಥ ಸಾಧ್ಯತೆ ಇರುತ್ತೆ, ಓಕೆನಾ? ಅವಾಗ ಏನಪ್ಪ ಅಂತ ನಾವು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ಕೂಡ ಕೊಡ್ತಾ ಹೋಗ್ತೀವಿ ಪ್ರಾರಂಭ ಆಯಿತು ಅಂತಂದರೆ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡ್ರಿ. ಇನ್ನು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.